ತುಂಬ ಜನರ ಆಸೆ ಇರುತ್ತೆ, ನಮ್ಮದು ಒಂದು ಬಿಸ್ನೆಸ್ ಇರಬೇಕು, ನಾವು ಕೋಟಿಗಟ್ಟಲೆ ಹಣ ಮಾಡಬೇಕು. ಆದರೆ ಸಮಸ್ಯೆ ಏನಂದರೆ ಈ ಜನರ ಎಮ್ಮೆ ಹುಟ್ಟೋಕ್ಕಿಂತ ಮುಂಚೆನೇ ಸತ್ತೋಗುತ್ತೆ. ಇವಾಗ ನಿಮ್ಮಲ್ಲಿ ತುಂಬ ಜನ ಕೇಳ್ಬೋದು, ಈ ಬಿಸ್ನೆಸ್ಗೆ ಮತ್ತು ಎಮ್ಮೆಗೆ ಏನು ಕನೆಕ್ಷನ್ ಇದೆ ಅಂತ. ಅದಕ್ಕೋಸ್ಕರ ನೀವು ಈ ಒಂದು ಇಂಟ್ರೆಸ್ಟಿಂಗ್ ವಿಷಯ ಕೇಳಲೇಬೇಕು. ಈ ಕತೆ ಇಬ್ಬರು ಸ್ನೇಹಿತರದಿದೆ. ಅವರ ಹೆಸರು ಅನಿಲ್ ಮತ್ತು ಸುನಿಲ್. ಇವರಿಬ್ರು ಒಂದು ಬಿಸ್ನೆಸ್ ಮಾಡೋಣ ಅಂತ ಡಿಸೈಡ್ ಮಾಡ್ತಾರೆ. ನಾವಿಬ್ರು ಒಂದು ಎಮ್ಮೆ ತಗೊಳ್ಳೋಣ ಮತ್ತು ಪ್ರತಿದಿನ ಅದರ ಹಾಲಿಂದ ಮೊಸರು, ತುಪ್ಪ, ಪನ್ನೀರ್ ಇದನ್ನೆಲ್ಲ ಮಾಡಿ ಅದನ್ನು ಮಾರಾಟ ಮಾಡಿ ಶ್ರೀಮಂತರಾಗೋಣ ಅಂತ ಡಿಸೈಡ್ ಮಾಡ್ತಾರೆ. ಇವರಿಬ್ರು ಏನು ಮಾತಾಡ್ಕೋತಾರಂದ್ರೆ, ನಾಳೆನೆ ಮುಂಜಾನೆ 10 ಗಂಟೆಗೆ ಊರಲ್ಲಿರೋ ಎಮ್ಮೆ ಪೇಟೆಗೆ ಹೋಗಿ ಒಂದೊಂದು ಎಮ್ಮೆ ತಗೊಳ್ಳೋಣ ಅಂತ ಅನ್ಕೊಂಡು ಇಬ್ರು ಮನೆಗೆ ಹೋಗ್ತಾರೆ. ನೆಕ್ಸ್ಟ್ ಡೇ ಅನಿಲ್ ತನ್ನ ಸ್ನೇಹಿತ ಸುನಿಲ್ಗೋಸ್ಕರ ವೇಟ್ ಮಾಡ್ತಾನೆ. 2ರಿಂದ 3 ಗಂಟೆವರೆಗೂ ವೇಟ್ ಮಾಡ್ತಾನೆ. ಆದ್ರೆ ಸುನಿಲ್ ಬರೋದೇ ಇಲ್ಲ. ಸ್ವಲ್ಪ ಸಮಯದ ನಂತರ ಅನಿಲ್ ಏನ್ ಅನ್ಕೋತಾನಂದ್ರೆ, ಸುನಿಲ್ಗೆ ಬಿಸ್ನೆಸ್ ಮಾಡೋದ್ರಲ್ಲಿ ಇಂಟ್ರೆಸ್ಟ್ ಇರ್ಲಿಕ್ಕಿಲ್ಲ ಅಂತ ಅನ್ಕೊಂಡು ಅನಿಲ್ ಒಬ್ಬನೇ ಎಮ್ಮೆ ತಗೊಂಡು ಮನೆಗೆ ಹೋಗ್ತಾನೆ. ಮತ್ತು ಪ್ರತಿದಿನ ಎಮ್ಮೆನ ಚೆನ್ನಾಗಿ ಮೇಯಿಸಿ ಅದರ ಹಾಲು ತೆಗೆದು ಆ ಹಾಲಿಂದ ಮೊಸರು, ತುಪ್ಪ ಮಾಡಿ ಅದನ್ನು ಮಾರುವುದಕ್ಕೆ ಶುರು ಮಾಡ್ತಾನೆ. ಮತ್ತು ಅವನಿಗೆ ಏನೆಲ್ಲ ಪ್ರಾಫಿಟ್ ಆಗ್ತಿತ್ತಲ್ವಾ, ಆ ಎಲ್ಲ ಪ್ರಾಫಿಟ್ನ ಅವನು ಮತ್ತೆ ತನ್ನ ಬಿಸ್ನೆಸ್ಸಲ್ಲೇ ಹಾಕ್ತಾನೆ. ಮತ್ತು ನೋಡ್ತಾ ನೋಡ್ತಾ ಅನಿಲ್ ಹತ್ತಿರ 15ರಿಂದ 20 ಎಮ್ಮೆ ಆಗ್ತವೆ. ಆದರೆ ಅನಿಲ್ ಅಲ್ಲಿಗೆ ನಿಲ್ಲಲ್ಲ, ಅವನು ಊರಿಂದ ಸಿಟಿವರೆಗೂ ಹೋಗ್ತಾನೆ ಮತ್ತು ಬೇರೆ ಬೇರೆ ರಾಜ್ಯಗಳಲ್ಲಿ ಕೂಡ ತನ್ನ ಬಿಸ್ನೆಸ್ನ ಹೆಚ್ಚಿಗೆ ಮಾಡ್ತಾನೆ. ಈ ರೀತಿ ಅನಿಲ್ ತುಂಬಾ ಶ್ರೀಮಂತ ಆಗ್ತಾನೆ. ಒಂದಿನ ಅವನಿಗೆ ತನ್ನ ಊರಿನ ನೆನಪಾಗುತ್ತೆ ಮತ್ತು ಅವನು ತನ್ನ ಕಾರಿಂದ ಅವನ ಊರಿಗೆ ಹೋಗ್ತಾನೆ. ಮತ್ತು ಊರಲ್ಲಿ ಒಂದು ಮರದ ಕೆಳಗಡೆ ಒಬ್ಬ ವ್ಯಕ್ತಿ ಕೂತ್ಕೊಂಡಿರ್ತಾನೆ. ಆ ವ್ಯಕ್ತಿ ಹತ್ತಿರ ಹೋದಾಗ ಅವನು ಅನಿಲ್ನ ಸ್ನೇಹಿತ ಸುನೀಲ್ ಇರ್ತಾನೆ. ಅನಿಲ್ ಅವನಿಗೆ ಕೇಳ್ತಾನೆ, ಸುನೀಲ್, ನಿನ್ನ ರೂಪ ಯಾಕೆ ಹೀಗಾಗಿದೆ? ಆಗ ಸುನೀಲ್, ನೀವು ಯಾರು ಅಂತ ಕೇಳ್ತಾನೆ. ಆಗ ಅನಿಲ್ ಹೇಳ್ತಾನೆ, ನಾನು ನಿನ್ನ ಬಾಲ್ಯದ ಸ್ನೇಹಿತ ಅನಿಲ್, ಗೊತ್ತಾಗ್ಲಿಲ್ವಾ ಅಂತ ಕೇಳ್ತಾನೆ. ಆವಾಗ ಅವನು ಅನಿಲ್ನ ಗುರ್ತಾ ಹಿಡಿತಾನೆ. ಅನಿಲ್ ಅವನಿಗೆ ಕೇಳ್ತಾನೆ, ಅವತ್ತು ಎಮ್ಮೆ ಕೊಂಡ್ಕೊಳ್ಳೋಕೆ ನೀ ಯಾಕೆ ಬರಲಿಲ್ಲ? ಆಗ ಸುನೀಲ್ ಏನು ಹೇಳ್ತಾನಂದ್ರೆ, ಅವತ್ತು ಸಂಜೆ ಮನೆಗೆ ಹೋದಾಗ ನನ್ನ ಹೆಂಡತಿಗೆ ನಮ್ಮ ಬಿಸ್ನೆಸ್ ಬಗ್ಗೆ ಹೇಳಿದೆ. ಅವಾಗ ನನ್ನ ಹೆಂಡತಿ ಏನು ಹೇಳಿದ್ಲು ಅಂದರೆ, ಒಂದು ವೇಳೆ ಎಮ್ಮೆ ತಗೊಂಡ್ಮೇಲೆ ಆ ಎಮ್ಮೆಗೆ ಜ್ವರ ಬಂದರೆ, ಆ ಎಮ್ಮೆ ಸತ್ತೋದ್ರೆ ನಿಮ್ಮ ಹಣ ಎಲ್ಲ ವೇಸ್ಟ್ ಆಗಲ್ವಾ ಅಂತ ಹೇಳಿದ್ಲು. ಇದನ್ನೆಲ್ಲ ಕೇಳಿ ನನಗೆ ಎಮ್ಮೆ ತಗೊಳ್ಳೋದ್ರಲ್ಲಿ ಇಂಟ್ರೆಸ್ಟ್ ಬರಲಿಲ್ಲ ಅಂತ ಹೇಳ್ತಾನೆ. ಇದನ್ನೆಲ್ಲ ಕೇಳಿ ಅನಿಲ್ ನಗುವುದಕ್ಕೆ ಶುರು ಮಾಡ್ತಾನೆ ಮತ್ತು ಹೇಳ್ತಾನೆ, ಲೇ ದೋಸ್ತ, ನೀನು ಎಮ್ಮೆ ಅಂತೂ ಹುಟ್ಟೋಕ್ಕಿಂತ ಮುಂಚೆನೇ ಸತ್ತೋಯ್ತಲ್ವೋ ಅಂತ. ಸ್ನೇಹಿತರೆ, ತುಂಬ ಜನರ ಜೊತೆ ಇದೇ ಥರ ಆಗುತ್ತೆ. ಅವರು ಬಿಸ್ನೆಸ್ ಮಾಡಬೇಕು ಅಂತ ಡಿಸೈಡ್ ಮಾಡ್ತಾರೆ, ಆದರೆ ಅವರ ಮನಸ್ಸಲ್ಲಿ ಎಷ್ಟು ನೆಗೆಟಿವಿಟಿ ಬರುತ್ತಂದರೆ ಅವರು ಯಾವತ್ತೂ ಬಿಸ್ನೆಸ್ ಸ್ಟಾರ್ಟೇ ಮಾಡಲ್ಲ. ನಮ್ಮ ಭಾರತ ದೇಶದಲ್ಲಿ 93% ಜನ ಎಂಥವ್ರಿದಾರಂದ್ರೆ ಅವ್ರಿಗೆ ಬಿಸ್ನೆಸ್ ಮಾಡುವ ಇಚ್ಛೆ ಇದೆ, ಕೋಟಿ ಕೋಟಿ ಹಣ ಮಾಡುವ ಇಚ್ಛೆ ಇದೆ. ಆದರೆ ಈ 93% ಜನರಲ್ಲಿ ಕೇವಲ 11% ಜನ ಆಕ್ಚುಯಲ್ ಆಗಿ ತಮ್ಮ ಬಿಸ್ನೆಸ್ ಮೇಲೆ ಕೆಲಸ ಮಾಡೋದಕ್ಕೆ ಶುರು ಮಾಡ್ತಾರೆ ಮತ್ತು ಅದರಲ್ಲಿ ಸಕ್ಸಸ್ಫುಲ್ ಆಗ್ತಾರೆ. ಇದಕ್ಕೆ ಅತಿ ದೊಡ್ಡ ಕಾರಣ ಏನಂದ್ರೆ ಜನರಿಗೆ ಬಿಸ್ನೆಸ್ ಯಾವ ತರ ಸ್ಟಾರ್ಟ್ ಮಾಡಬೇಕು ಅಂತಾನೆ ಗೊತ್ತಿರಲ್ಲ. ಇವತ್ತಿನ ವಿಡಿಯೋದಲ್ಲಿ ನಾನು 12 months to 1 million book ಅಲ್ಲಿ ಹೇಳಿರುವ 3 ಸ್ಟೆಪ್ಸ್ ಹೇಳ್ತೀನಿ. ಅದನ್ನ ಅಳವಡಿಸ್ಕೊಂಡ್ರೆ ಯಾರು ಬೇಕಾದ್ರೂ ಒಂದು ವರ್ಷದಲ್ಲಿ 1 ಕೋಟಿ ರೂಪಾಯಿ ಹಣ ಗಳಿಸಬಹುದು. ಈ ಬುಕ್ ಅಲ್ಲಿ ಆಥರ್ 12 ತಿಂಗಳಲ್ಲಿ 1 ಕೋಟಿ ಹಣ ಮಾಡುವುದಕ್ಕೆ ಸ್ಟೆಪ್ ಬೈ ಸ್ಟೆಪ್ ಹೇಳಿದ್ದಾರೆ ಮತ್ತು ಅವರು ಈ 3 ಸ್ಟೆಪ್ಸ್ ನ 3 ಪಾರ್ಟ್ಸ್ ಗಳಲ್ಲಿ ಡಿವೈಡ್ ಮಾಡಿದ್ದಾರೆ. ನಾವು ಈ 3 ಪಾರ್ಟ್ಸ್ ನ ವಿಸ್ತಾರವಾಗಿ ನೋಡೋಣ. ಫಸ್ಟ್ ಪಾರ್ಟ್ 1 ರಿಂದ 4 ತಿಂಗಳದಿದೆ, the hustle stage. ಈ 4 ತಿಂಗಳಲ್ಲಿ ನೀವು ನಿಮ್ಮ ಪ್ರಾಡಕ್ಟ್ ಬಗ್ಗೆ ಯೋಚನೆ ಮಾಡಬೇಕು. ಯಾವ ಪ್ರಾಡಕ್ಟ್ ನೀವು ಮಾರ್ಕೆಟಲ್ಲಿ ಮಾರಾಟ ಮಾಡಬೇಕು ಅಂತ ಡಿಸೈಡ್ ಮಾಡಬೇಕು. ಹಸಲ್ ಅಂದ್ರೆ ನೋ ಎಕ್ಸ್ಕ್ಯೂಸ್, ಯಾವುದೇ ಕಾರಣ ಕೊಡದೆ ಹಾರ್ಡ್ ವರ್ಕ್ ಮಾಡಬೇಕು. ಈ ಪೀರಿಯಡ್ ಅಲ್ಲಿ ನೀವು ಹಗಲು ರಾತ್ರಿ ಕಷ್ಟಪಟ್ಟು ರಿಸರ್ಚ್ ಮಾಡಿ ಮಾರ್ಕೆಟಲ್ಲಿ ಯಾವ ಪ್ರಾಡಕ್ಟ್ ಡಿಮಾಂಡಿಂಗ್ ಇದೆ ಅದನ್ನ ಕಂಡುಹಿಡಿಬೇಕು. ಫ್ಲಿಪ್ಕಾರ್ಟ್, ಮೀಶೋ, ಸ್ವಿಗ್ಗಿ, ನೈಕಾ ಇಂಥ ಅನೇಕ ಬಿಸ್ನೆಸ್ ಐಡಿಯಾಸ್ಗಳು ತುಂಬಾನೇ ಸಿಂಪಲ್ ಅನ್ಸುತ್ತೆ. ಆದರೆ ಯಾರು ಆ ಐಡಿಯಾಸ್ಗಳನ್ನ ಮುಂದೆ ತಗೊಂಡು ಬಂದಿದ್ರು ಅವರು ಖಂಡಿತ ತುಂಬಾ ಕಷ್ಟಪಟ್ಟು ರಿಸರ್ಚ್ ಮಾಡಿದ್ರು. ಜನರ ಅಗತ್ಯಗಳ ಬಗ್ಗೆ ಯೋಚನೆ ಮಾಡಿ ಆ ಐಡಿಯಾಸ್ಗಳ ಮೇಲೆ ಕೆಲಸ ಮಾಡ್ತಿರ್ತಾರೆ. ಸ್ನೇಹಿತರೆ, ಈ ಫಸ್ಟ್ 4 ತಿಂಗಳಲ್ಲಿ ನೀವು ಜನರ ಪ್ರಾಬ್ಲಮ್ಸ್ಗಳ ಬಗ್ಗೆ ಯೋಚನೆ ಮಾಡಿ ಅವರ ಅಗತ್ಯಗಳನ್ನು ತಲೆಯಲ್ಲಿಟ್ಟುಕೊಂಡು ನೀವು ಒಂದು ಯೂನಿಕ್ ಪ್ರಾಡಕ್ಟ್ ಕ್ರಿಯೇಟ್ ಮಾಡೋದ್ರ ಬಗ್ಗೆ ರಿಸರ್ಚ್ ಮಾಡಬೇಕು. ಇನ್ನು ನಾವು ಸೆಕೆಂಡ್ ಪಾರ್ಟ್ ಬಗ್ಗೆ ನೋಡೋಣ, the growth stage. ಸ್ನೇಹಿತರೆ, ಗ್ರೋತ್ ಸ್ಟೇಜ್ 5ನೇ ತಿಂಗಳಿಂದ 9ನೇ ತಿಂಗಳಿನವರೆಗೂ ಇರುತ್ತೆ. ಈ ಟೈಮಲ್ಲಿ ನಾವು ನಮ್ಮ ಬಿಸ್ನೆಸ್ನ ಇನ್ನೂ ಹೇಗೆ ಬೆಳೆಸಬೇಕು ಅಂತ ನೋಡಬೇಕು. ಎಷ್ಟು ಫಂಡಿಂಗ್ ಬೇಕು, ಒಂದು ದಿವಸಕ್ಕೆ ಎಷ್ಟು ಪ್ರಾಡಕ್ಟ್ ಮಾರಬೇಕು. ಆಥರ್ ಏನು ಹೇಳ್ತಾರೆ ಅಂದ್ರೆ, ಈ ಪೀರಿಯಡಲ್ಲಿ ನಾವು ದಿನಕ್ಕೆ ಕಡಿಮೆ ಅಂದ್ರೂ 25 ಪ್ರಾಡಕ್ಟ್ಸ್ ಮಾರಲೇಬೇಕು ಮತ್ತು ಈ ಪೀರಿಯಡಲ್ಲಿ ಬಿಸ್ನೆಸ್ ಮ್ಯಾನ್ ಇದ್ದವನು ಒಂದು ಟೀಮ್ ರೆಡಿ ಮಾಡ್ಕೋಬೇಕು ಮತ್ತು ಪ್ರೋಸೆಸ್, ವೆಬ್ಸೈಟ್, ಸಾಫ್ಟ್ವೇರ್ಸ್ ಇದನ್ನೆಲ್ಲ ರೆಡಿ ಮಾಡ್ಕೋಬೇಕು. ಒಂದು ವೇಳೆ ಭವಿಷ್ಯದಲ್ಲಿ ಯಾವುದಾದ್ರೂ ಸಮಸ್ಯೆ ಉದ್ಭವಿಸಿದರೆ ಅದನ್ನು ಸಾಫ್ಟ್ವೇರ್ಸಿಂದ, ಟೀಮಿಂದ ಕ್ವಿಕ್ಲಿ ಸಾಲ್ವ್ ಮಾಡ್ಬೋದು. ಸೊ ಅದರಿಂದ ಕಸ್ಟಮರ್ಸ್ಗಳ ನಂಬಿಕೆಯನ್ನು ಹೆಚ್ಚಿಗೆ ಮಾಡ್ಕೋಬಹುದು. ಆಥರ್ ಇಲ್ಲಿ ತಮ್ಮ ಸ್ನೇಹಿತ ಮಾರ್ಕಸ್ ಅವರ ಒಂದು ಉದಾಹರಣೆ ಕೊಟ್ಟಿದ್ದಾರೆ. ಮಾರ್ಕಸ್ ತುಂಬಾ ಹಾರ್ಡ್ ವರ್ಕಿಂಗ್ ಇರ್ತಾನೆ. ಅವನು ಅನೇಕ ಬಿಸ್ನೆಸ್ ಸ್ಟಾರ್ಟ್ ಮಾಡಿರ್ತಾನೆ. ಆದ್ರೆ ಯಾವಾಗ ಅವನು ತನ್ನ ಫಸ್ಟ್ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದ ಅವಾಗ ಆ ಬಿಸ್ನೆಸ್ ಫೇಲ್ ಆಗಿತ್ತು. ಯಾಕಂದ್ರೆ ಅವಾಗ ಅವನಿಗೆ ಬಿಸ್ನೆಸ್ ಬಗ್ಗೆ ಯಾವುದೇ ನಾಲೆಜೇ ಇರಲಿಲ್ಲ. ಆದ್ರೆ ಆ ಫೇಲ್ ಆದಂತಹ ಬಿಸ್ನೆಸ್ ಇಂದ ಮಾರ್ಕಸ್ 3 ಪಾಠ ಕಲಿತಾರೆ. ಅವು ಯಾವಂದ್ರೆ, ಜನರ ಮೇಲೆ ಪ್ರಭಾವ ಬೀರುವಂಥ ಪ್ರಾಡಕ್ಟ್ನ ಹೇಗೆ ರೆಡಿ ಮಾಡಬೇಕು, ಎರಡನೆಯದು ಆ ಪ್ರಾಡಕ್ಟ್ನ ಹೇಗೆ ಮಾರಬೇಕು ಮತ್ತು ಮೂರನೆಯದು ಆ ಪ್ರಾಡಕ್ಟ್ ಮಾರ್ಕೆಟಿಂಗ್ ಯಾವ ಥರ ಮಾಡಬೇಕು. ತನ್ನ ಫಸ್ಟ್ ಬಿಸ್ನೆಸ್ಸಲ್ಲಿ ಫೇಲ್ ಆದ ನಂತರ ಮಾರ್ಕಸ್ ಬಿಸ್ನೆಸ್ನ ಹೇಗೆ ಯಶಸ್ವಿಗೊಳಿಸಬೇಕು ಅಂತ ನಾಲೆಜ್ ತಗೊಳ್ಳೋದಕ್ಕೆ ಶುರು ಮಾಡ್ತಾನೆ. ಬೇರೆ ಬೇರೆ ಬಿಸ್ನೆಸ್ ಮ್ಯಾನ್ಸ್ಗಳನ್ನು ಭೇಟಿ ಆಗೋದಕ್ಕೆ ಶುರು ಮಾಡ್ತಾನೆ. ಹಾಗೆ ಒಂದಿನ ಮಾರ್ಕಸ್ ಅವರ ಭೇಟಿ ಜಗತ್ತಿನ ಫೇಮಸ್ ಪಾಡ್ಕಾಸ್ಟರ್ ಜೋ ರೋಗನ್ ಅವ್ರ ಜೊತೆ ಆಗುತ್ತೆ. ಜೋ ರೋಗನ್ ಅವರು ಅವನನ್ನ ಒಂದು ಪಾಡ್ಕಾಸ್ಟ್ಗೆ ಇನ್ವೈಟ್ ಮಾಡ್ತಾರೆ ಮತ್ತು ಆ ಪಾಡ್ಕಾಸ್ಟಲ್ಲಿ ಅವರು ಅವನಿಗೆ ಏನು ಕೇಳ್ತಾರಂದ್ರೆ, ಮಾರ್ಕಸ್, ಇತ್ತೀಚಿನ ದಿನಗಳಲ್ಲಿ ನೀವು ಯಾವ ಬಿಸ್ನೆಸ್ ಮೇಲೆ ಕೆಲಸ ಮಾಡ್ತಿದ್ದೀರಾ ಅಂತ ಕೇಳ್ತಾರೆ. ಅವಾಗ ಮಾರ್ಕಸ್ ಏನು ಹೇಳ್ತಾರಂದ್ರೆ, ಇತ್ತೀಚಿನ ದಿನಗಳಲ್ಲಿ ನಾನು ಒಂದು ಎಂಥ ಸಪ್ಲಿಮೆಂಟ್ ಮೇಲೆ ಕೆಲಸ ಮಾಡ್ತಿದ್ದೀನಿ ಅಂದರೆ ಆ ಸಪ್ಲಿಮೆಂಟ್ ನಿಮ್ಮ ಮೆದುಳಿನ ಶಕ್ತಿ ಹೆಚ್ಚಿಗೆ ಮಾಡುತ್ತೆ ಮತ್ತು ನಿಮ್ಮ ಮೆದುಳಿನ ಫೋಕಸ್ ಕೂಡ ಹೆಚ್ಚಿಗೆ ಮಾಡುತ್ತೆ ಅಂತ ಹೇಳ್ತಾರೆ. ಜೋ ರೋಗನ್ಗೆ ಅದು ತುಂಬ ಇಂಟ್ರೆಸ್ಟಿಂಗ್ ಅನ್ಸುತ್ತೆ ಮತ್ತು ಆ ಪ್ರಾಡಕ್ಟ್ನ ಆದಷ್ಟು ಬೇಗ ರೆಡಿ ಮಾಡಿ ಲಾಂಚ್ ಮಾಡಿ ಅಂತ ಹೇಳ್ತಾರೆ. ಮತ್ತು ಯಾವಾಗ ಮಾರ್ಕಸ್ ಆ ಪ್ರಾಡಕ್ಟ್ನ ರೆಡಿ ಮಾಡಿ ಜೋ ರೋಗನ್ಗೆ ಟೇಸ್ಟ್ ಮಾಡುವುದಕ್ಕೆ ಕೊಡ್ತಾರೆ, ಆವಾಗ ಆ ಪ್ರಾಡಕ್ಟ್ ಜೋ ರೋಗನ್ಗೆ ತುಂಬಾ ಇಷ್ಟ ಆಗುತ್ತೆ. ಮತ್ತು ಆಮೇಲೆ ಜೋ ಅವರು ಆ ಬಿಸ್ನೆಸ್ಸಲ್ಲಿ 50% ಪಾರ್ಟ್ನರ್ಶಿಪ್ ಇಂದ ಜಾಯಿನ್ ಆಗ್ತಾರೆ. ಜೋ ಅವರು ಆ ಪ್ರಾಡಕ್ಟ್ ಬಗ್ಗೆ ತಮ್ಮ ಪಾಡ್ಕಾಸ್ಟ್ಗಳಲ್ಲಿ ಮಾರ್ಕೆಟಿಂಗ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಅದರಿಂದ ಮಾರ್ಕಸ್ ಅವರ ಬಿಸ್ನೆಸ್ ತುಂಬಾ ಈಸಿಲಿ ಬೂಸ್ಟ್ ಆಗುತ್ತೆ. ತದನಂತರ ಮಾರ್ಕಸ್ ಅವರು ಮತ್ತೊಂದು ಪ್ರಾಡಕ್ಟ್ ರೆಡಿ ಮಾಡ್ತಾರೆ ಮತ್ತು ಅದರ ಮಾರ್ಕೆಟಿಂಗ್ ಕೂಡ ತುಂಬಾ ಜಾಣತನದಿಂದ ಮಾಡ್ತಾರೆ. ಮತ್ತು ಹೀಗೆ ಅವರು ಅನೇಕ ಪ್ರಾಡಕ್ಟ್ಸ್ ಮಾಡ್ತಾರೆ. ಆ ಕಾರಣದಿಂದ ಒಂದು ದಿನಕ್ಕೆ 25 ಪ್ರಾಡಕ್ಟ್ ಮಾರುವ ಟಾರ್ಗೆಟ್ ತುಂಬಾ ಸುಲಭವಾಗಿ ಅಚೀವ್ ಆಗುತ್ತೆ. ಅದಕ್ಕೆ ಈ ಗ್ರೋತ್ ಸ್ಟೇಜ್ ಅಲ್ಲಿ ನೀವು ನಿಮ್ಮ ಪ್ರಾಡಕ್ಟ್ ಮತ್ತು ಮಾರ್ಕೆಟಿಂಗ್ ಮೇಲೆ ಫೋಕಸ್ ಮಾಡಬೇಕು. ಇದಾದ್ಮೇಲೆ ಬರುತ್ತೆ ಗೋಲ್ಡ್ ಸ್ಟೇಜ್. ಮೊದಲು 9 ತಿಂಗಳವರೆಗೆ ಹಸಲ್ ಮತ್ತು ಗ್ರೋತ್ ಸ್ಟೇಜ್ ಆದ್ಮೇಲೆ ಕೊನೆಯ 3 ತಿಂಗಳಲ್ಲಿ ಬರುತ್ತೆ ಗೋಲ್ಡ್ ಸ್ಟೇಜ್. ವರ್ಷ ಪೂರ್ತಿ ನೀವು ಯಾವ ವಿಷಯದ ಬಗ್ಗೆ ವೇಟ್ ಮಾಡಿರ್ತೀರಾ ಅಲ್ವಾ, ಅದು ನಿಮಗೆ ಸಿಗುವುದಕ್ಕೆ ಶುರು ಆಗುತ್ತೆ. ಈ ಪೀರಿಯಡ್ ಅಲ್ಲಿ ಬಿಸ್ನೆಸ್ ಮ್ಯಾನ್ ತನ್ನ ಬಿಸ್ನೆಸ್ ಡೆವಲಪ್ಮೆಂಟ್ ಮತ್ತು ಹೊಸ ಐಡಿಯಾಸ್ಗಳ ಮೇಲೆ ಫೋಕಸ್ ಮಾಡಬೇಕಾಗತ್ತೆ. ಅಂದ್ರೆ branding, marketing, advertising, customer interaction, products launching ಮೇಲೆ ಫೋಕಸ್ ಮಾಡಬೇಕಾಗತ್ತೆ. ಈ ಸ್ಟೇಜ್ ಅಲ್ಲಿ ಬಂದಾಗ ನೀವು ಆಲ್ರೆಡಿ ಒಂದು ಪ್ರೊಸೆಸ್ ರೆಡಿ ಮಾಡಬೇಕು ಮತ್ತು ಅದನ್ನ ಮುಂದೆ ವರ್ಸುವುದ್ರ ಮೇಲೆ ಫೋಕಸ್ ಮಾಡುವ ಅಗತ್ಯ ನಿಮಗೆ ಇರಬಾರ್ದು. ಯಾಕಂದ್ರೆ ನೀವು ಏನು ಒಂದು ಪ್ರೋಸೆಸ್ ಡಿಸೈನ್ ಮಾಡಿರ್ತೀರಾ ಅಲ್ವಾ, ಅದರಿಂದ ಅದು ಸುಲಭವಾಗಿ ಮುಂದೆ ಬರಿಬೇಕು. ಮತ್ತು ಗೋಲ್ಡ್ ಸ್ಟೇಜ್ ಅಲ್ಲಿ ನೀವು ನಿಮ್ಮ ಪ್ರಾಡಕ್ಟ್ ಮೇಲೆ ಇನ್ನೂ ಎಷ್ಟು ಪ್ರಾಫಿಟ್ ಬುಕ್ ಮಾಡಬೇಕು ಅಂತ ಫೋಕಸ್ ಮಾಡಬೇಕು. ಹಾಗಿದ್ರೆ ಸ್ನೇಹಿತರೆ, ಈ ತರ ಕೇವಲ 12 ತಿಂಗಳಲ್ಲಿ ನೀವು ನಿಮ್ಮ ಬಿಸ್ನೆಸ್ ಇಂದ ಲಾಭ ತಗೊಳ್ಳೋದಕ್ಕೆ ಶುರು ಮಾಡಬಹುದು ಮತ್ತು ಒಂದು ವರ್ಷದ ಒಳಗಡೆ 1 ಕೋಟಿ ರೂಪಾಯಿ ಗಳಿಸುವುದಕ್ಕೆ ಈ ಸ್ಟೆಪ್ಸ್ನ ನೀವು ಅಪ್ಲೈ ಮಾಡಬೇಕು. ಇದು ಇಷ್ಟು ಸುಲಭ ಇದ್ದಿದ್ರೆ ಎಲ್ಲರೂ ಮಾಡ್ತಿದ್ರು. ಅದಕ್ಕೆ ಟಾಪ್ 1% ಅಲ್ಲಿ ಬರುವುದಕ್ಕೆ ಟಾಪ್ 1% ಜನ ಏನ್ ಮಾಡ್ತಿದ್ದಾರೆ ಅದನ್ನೇ ನೀವು ಮಾಡಬೇಕಾಗತ್ತೆ. ಹಾಗಿದ್ರೆ ಸ್ನೇಹಿತರೆ, ಈ ವಿಡಿಯೋದಿಂದ ನಿಮಗೆ ಖಂಡಿತ ಸಹಾಯ ಆಗುತ್ತೆ ಅಂತ ಅನ್ಕೋತೀನಿ.